ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರಾಗಿರೋ ಒಂದು ಡ್ರೈ ಫ್ರೂಟ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಸಲ ನೀವು ಮನೇಲಿ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಅಂಗಡೀಲಿ ಒಂದೊಂದು ಪೀಸ್ಗೆ 100 ರೂಪಾಯಿ 120 ರೂಪಾಯಿ ಕೊಟ್ಟು ತೊಗೊಳೋದಕ್ಕಿಂತ ಮನೇಲೇ ಹೆಲ್ತಿಯಾಗಿ ತುಂಬಾ ಟೇಸ್ಟಿಯಾಗಿ ನಾವೇ ಕೂಡ ಮನೇಲಿ ಪ್ರಿಪೇರ್ ಮಾಡ್ಬೋದು. ಹಾಗಾದರೆ ಬನ್ನಿ, ಈ ಡ್ರೈ ಫ್ರೂಟ್ಸ್ ಪ್ರಿಪೇರ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ.
1 ಕಪ್ಪಷ್ಟು ಅಂಜೂರ, 1 ಕಪ್ಪಷ್ಟು ಸೂರ್ಯಕಾಂತಿ ಬೀಜ, 1 ಕಪ್ಪು ಕುಂಬಳಕಾಯಿ ಬೀಜ, 1 ಕಪ್ಪು ಪಿಸ್ತಾ, 1 ಕಪ್ಪು ಗೋಡಂಬಿ, 1 ಕಪ್ಪು ಕಲ್ಲಂಗಡಿ ಬೀಜ, 1 ಕಪ್ ಅಗಸೆ ಬೀಜ, 1 ಕಪ್ ಬಾದಾಮಿ, 1 ಕಪ್ ದ್ರಾಕ್ಷಿ,
5 ಕಪ್ಪಷ್ಟು ಖರ್ಜೂರ ಮೀನ್ಸ್ ಲಯನ್ ಡೇಟ್ಸ್,
1 ಕಪ್ಪಷ್ಟು ವಾಲ್ನಟ್ ಇಷ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ 1 ಕಪ್ಪಷ್ಟು ತುಪ್ಪ.
ಖರ್ಜೂರದೊಳಗಡೆ ಇರೋ ಬೀಜನ ತೆಗೆದು ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ.
ಅವೆಲ್ಲನೂ ಕೂಡ ಒಂದೇ ಅಳತೆಯಲ್ಲಿ ತೊಗೋಬೇಕು. ಇದು ನೀವು ಚಿಕ್ಕ ಕಪ್ಪಲ್ಲೂ ತೊಗೋಬೋದು, ಇಲ್ಲಾಂದರೆ ದೊಡ್ಡ ಕಪ್ಪಲ್ಲೂ ತೊಗೋಬೋದು. ನಾವು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀವಿ ಎಲ್ಲನೂ ಅದೇ ಮೆಜರ್ಮೆಂಟಲ್ಲಿ ತೊಗೋಬೇಕು. ನೀವು 100 ಗ್ರಾಮ್ ಆದರೂ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ದೊಡ್ಡ ಕಪ್ಪಿಂದ ತೊಗೊಂಡಿದ್ದೀನಿ. ನೀವು ಇದೇ ಅಳತೆನ ಚಿಕ್ಕ ಕಪ್ಪಲ್ಲೂ ಕೂಡ ಮಾಡ್ಕೋಬೋದು. ನಾವು ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡು ಇಲ್ಲ ಅಂದ್ರೂ ಒಂದು 2 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ. ಮಕ್ಕಳು ಸ್ನ್ಯಾಕ್ಸಿಗೂ ಕೂಡ ಬೆಸ್ಟು ಡ್ರೈ ಫ್ರೂಟ್ಸ್ ಬರ್ಫಿ ಇದು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ಎಷ್ಟು ಡ್ರೈ ಫ್ರೂಟ್ಸ್ನ ತೊಗೊಂಡಿರ್ತೀವಿ ಅದ್ರ ಮುಕ್ಕಾಲು ಭಾಗದಷ್ಟು ನಾವು ಲಯನ್ ಡಿಶ್ನ ತೊಗೋಬೇಕು, ಅಂದರೆ ಖರ್ಜೂರನ ತೊಗೋಬೇಕು. ನಾನಿಲ್ಲಿ ಎಲ್ಲ 100 100 ಗ್ರಾಮ್ ತೊಗೊಂಡಿರೋದ್ರಿಂದ 1 kg dry fruits ಆಗಿದೆ. ಅದಕ್ಕೆ ನಾನು ಮುಕ್ಕಾಲು kgಯಷ್ಟು ಲಯನ್ ಡಿಶ್ನ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನ ಲೋ ಫ್ಲೇಮಲ್ಲೇ ನೀಟಾಗಿ ಹುರ್ಕೋಬೇಕು. ಈಗ ಕಡಲೆ ಬೀಜನ ನಾವು ಯಾವ ರೀತಿ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೊತೀವಿ, ಹುರ್ಕೊತೀವಿ, ಆ ಥರ ನಾವು ಕೂಡ ಡ್ರೈ ಫ್ರೂಟ್ಸ್ನ ಲೋ ಫ್ಲೇಮಲ್ಲೇ ಹುರ್ಕೊಬೇಕು. ಸ್ವಲ್ಪ ಬಿಸಿ ಆಗಬೇಕು, ಅವು ಒಂದು ಸ್ವಲ್ಪ ಬಾಯಿಗೆ ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿ ಸಿಗಬೇಕು. ಆ ಥರ ನಾವಿಲ್ಲಿ ಹುರ್ಕೊಬೇಕು. ಅಂಜೂರ ಮತ್ತು ದ್ರಾಕ್ಷಿ ಎರಡೊಂದ ಬಿಟ್ಟು ಮಿಕ್ಕಿದ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ನಾವು ಲೋ ಫ್ಲೇಮಲ್ಲಿ ನೀಟಾಗಿ ಹುರ್ಕೊಬೇಕು. ನಾವೆಷ್ಟು ಚೆನ್ನಾಗಿ ಹುರ್ಕೊತೀವಿ ಕ್ರಿಸ್ಪಿಯಾಗಿ, ಅಷ್ಟು ಚೆನ್ನಾಗಿ ಡ್ರೈ ಫ್ರೂಟ್ಸ್ ಬರ್ಫಿ ಬರುತ್ತೆ. 2 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ನಾವು ತೊಗೊಂಡಿದ್ದಂಥ ಖರ್ಜೂರನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡ್ಕೊಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು, ಬರೀ ಖರ್ಜೂರನ ಮಾತ್ರ ನಾವು ಗ್ರೈಂಡ್ ಮಾಡ್ಕೊಬೇಕು. ಎಲ್ಲನೂ ಹುರಿದಿಟ್ಕೊಂಡು ಡ್ರೈ ಫ್ರೂಟ್ಸ್ನ ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಎಲ್ಲ ಒಂದಕ್ಕೊಂದು ಬೇರ್ಕೊಳ್ಳೋ ರೀತಿಯಲ್ಲಿ. ಹಾಗೆ ಈ ಕಡೆ ಒಂದು ಬಾಣಲಿನ ಇಟ್ಕೊಂಡು 1 ಕಪ್ಪಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಆ ತುಪ್ಪನ ಸೇರಿಸ್ಕೊಂಡು ಸ್ವಲ್ಪ ಬಿಸಿಯಾದ ನಂತರ ನಾವು ರುಬ್ಬಿಟ್ಕೊಂಡ
ಖರ್ಜೂರನ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಾವು ಖರ್ಜೂರ ರುಬ್ಬಿದಾಗ ಸ್ವಲ್ಪ ಗಟ್ಟಿ ಇರುತ್ತೆ, ನಾವು ತುಪ್ಪದೊಳಗಡೆ ಸೇರಿಸಿ ಹುರ್ಕೊಂಡಾಗ ಸ್ವಲ್ಪ ತೆಳುವಾಗ್ತಾ ಬರುತ್ತೆ. ಇಲ್ಲಾಂದರೂ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ನೀಟಾಗಿ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು.
ನಾವು ಈ ಥರ ಎಲ್ಲ ಡ್ರೈ ಫ್ರೂಟ್ಸು ಸೇರಿಸ್ಕೊಂಡು ಬರ್ಫಿನ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ರಿಚ್ ಇನ್ ಒಮೆಗಾ 3 ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಫೈಬರ್ ಸಿಗುತ್ತೆ. ಮತ್ತು ನಾವು ಯಾವುದೇ ರೀತಿ ಸುಸ್ತು ಅನಿಸಲ್ಲ, ನಮಗೆ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶ ಎಲ್ಲ ಆಲ್ಮೋಸ್ಟು ಸಿಗುತ್ತೆ. ಸೊ ನಾವು ಹಾಗಾಗಿ ಇದನ್ನು ಮಾಡಿಕೊಂಡು ತಿಂದರೆ ನಮ್ಮ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಕೊಡ್ಬೋದು, ಸ್ಕೂಲ್ ಸ್ನ್ಯಾಕ್ಸಿಗೂ ಕೂಡ ಕೊಡ್ಬೋದು. ಇದನ್ನು ಕೂಡ ದೊಡ್ಡವರು ನೈಟು ನೆನೆ ಹಾಕಿ ಒಂದೊಂದು ಉಂಡೆನ ನೈಟು ನೆನೆ ಹಾಕಿ ಬೆಳಗ್ಗೆ ಎದ್ದು ರುಬ್ಬಿ ಕೂಡ ಕುಡಿಬೋದು. ಎಲ್ಲ ಡ್ರೈ ಫ್ರೂಟು ಸಮನಾಗಿ ಸಿಗುತ್ತಿರುತ್ತೆ ಒಂದೊಂದು ಉಂಡೆಲಿ ಅಥವಾ ಒಂದೊಂದು ಪೀಸ್ನಲ್ಲಿ.
ನೋಡ್ತಾ ಇರ್ಬೋದು, ಈಗ ನಾವು ತುಪ್ಪದಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಹೋದಂತೆ ಅದು ಸ್ವಲ್ಪ ಸಾಫ್ಟಾಗಿ
ಬರ್ತಾ ಇದೆ. ಇದೇ ಥರ ನೀವು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಇದು ಸಾಫ್ಟ್ ಆದ ನಂತರ ನಾವು ಏನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ವಲ್ಲ, ಎಲ್ಲ ಡ್ರೈ ಫ್ರೂಟ್ಸ್ನು ಸೇರಿಸ್ಕೊಂಡು ಡ್ರೈ ಫ್ರೂಟ್ಸು, ತುಪ್ಪ ಮತ್ತು ಖರ್ಜೂರ ಇದೆಲ್ಲನೂ ಕೂಡ ಒಂದಕ್ಕೊಂದಕ್ಕೆ ಬೆರ್ತ್ಕೋಬೇಕು. ಬೆರ್ತ್ಕೊಂಡು ಉಂಡೆ ರೀತಿಯಲ್ಲಿ ನಮಗೆ ಸಿಗಬೇಕು. ಇಲ್ಲ ಅಂದರೂ ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ನಾವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ಇದೇ ಮೆಜರ್ಮೆಂಟಲ್ಲಿ ಸ್ವಲ್ಪ ಕ್ವಾಂಟಿಟಿನ ತೊಗೊಂಡ್ರೆ ಸ್ವಲ್ಪ ಬೇಗನೆ ಆಗುತ್ತೆ. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಉಂಡೆ ಬರುತ್ತೆ. ಸ್ವಲ್ಪ ಟೈಮ್ ಇರಬೇಕು ನಮಗೆ, ಪೇಷನ್ಸ್ ಇರಬೇಕು. ಈ ಥರ ಡ್ರೈ ಫ್ರೂಟ್ಸ್ ಬರ್ಫಿನ ಮಾಡಲಿಕ್ಕೆ ನಮ್ಗೆ ಬೇಗ ಮಾಡಬೇಕು, ನಮ್ಗೆ ಟೈಮ್ ಇಲ್ಲ ಅನ್ನೋದಾದರೆ ಅದು ಹಾಳಾಗ್ಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಆದ ನಂತರ ಅದು ಉಂಡೆ ಕಟ್ಟಲಿಕ್ಕೆ ಸಿಗುತ್ತೆ. ನಮಗೆ ಉಂಡೆ ಕಟ್ಬೋದು ಅಂತನ್ನೋ ಸಮಯದಲ್ಲಿ ಲಾಸ್ಟಲ್ಲಿ ಒಂದು 4ರಿಂದ 5 ಟೇಬಲ್ ತುಪ್ಪನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ನಂತರ ನಾವು ಇನ್ನೊಂದು ಕಡೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಗಸಗಸೆನ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು, ಗಸಗಸೆ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ 1 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಮತ್ತು ಈ ಕಡೆ ಒಂದು ತಟ್ಟೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೊಂಡು, ನಮ್ಮ ಕೈಗೂ ಸ್ವಲ್ಪ ತುಪ್ಪನ ಸವರ್ಕೊಂಡು ನಾವೇನು ರೆಡಿ ಮಾಡಿದ್ವಲ್ಲ ಡ್ರೈ ಫ್ರೂಟ್ಸು ಅದನ್ನು ಅದ್ರ ಮೇಲ್ಗಡೆ ಹಾಕ್ಕೊಂಡು ನಿಧಾನವಾಗಿ ನೀವು ಉಂಡೆ ಬೇಕಂದ್ರೆ ಉಂಡೆನೂ ಕೂಡ ಕಟ್ಕೋಬೋದು. ಇಲ್ಲ ಕಟ್ ಮಾಡಿ ಸರ್ಕಲ್ ಥರ ಶೇಪ್ ಹಾಕಬೇಕು ನಮಗೆ ಅಂತಂದರೆ ನೀವು ಅದನ್ನು ಚೆನ್ನಾಗಿ ಮಿದ್ದಿ ತಂಬಿಟ್ಟು ರೀತಿಯಲ್ಲಿ ಮಾಡಿ ಇಟ್ಕೊಬೇಕು. ನಾನು ಇದೇ ರೀತಿಯಾಗಿ ಎಲ್ಲನೂ ಕೂಡ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಮಾಡಿಟ್ಕೊಂಡಾದ್ಮೇಲೆ ಒಂದು ತಟ್ಟೆಗೆ ಹುರಿದಿಟ್ಕೊಂಡ ಗಸಗಸೆನ ಸೇರಿಸಿ ಡ್ರೈ ಫ್ರೂಟ್ಸ್ ನಾವೇನು ರೆಡಿ ಮಾಡಿದ್ವಿ ಅದಕ್ಕೆ ಸುತ್ತಕ್ಕೂ ಕೋಟಿಂಗ್ ಮಾಡಿಕೊಂಡು ಒಂದು ಕವರ್ ಸಹಾಯದಿಂದ ನೀಟಾಗಿ ಈ ಥರ ಟೈಟಾಗಿ ಕಟ್ಟಿ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡ್ಬಿಡಬೇಕು. ನಾವು ಆವಾಗಲೇ ಸುತ್ತಿ ಆವಾಗಲೇ ಮಾಡೋಕ್ಕೋದ್ರೆ ಅದು ನೀಟಾಗಿ ಬರಲ್ಲ. ಓವರ್ ನೈಟು ಇಟ್ಟು ನೆಕ್ಸ್ಟ್ ಡೇಗೆ ನಾವು ಕವರೆಲ್ಲ ತೆಗೆದು ಒಂದು ಶಾರ್ಪಾಗಿರೋ ಚಾಕಿಂದ ನಿಧಾನವಾಗಿ ನಮ್ಗೆ ಯಾವ ಶೇಪಿಗೆ ಬೇಕು, ನಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪಾಗೆ ಕಟ್ ಮಾಡ್ಕೊಬೇಕು. ಇಲ್ಲಿ ತೀರಾ ದಪ್ಪ ಕಟ್ ಮಾಡ್ಕೊಬಾರ್ದು, ತೀರಾ ಸಣ್ಣದಾಗೂ ಕಟ್ ಮಾಡ್ಕೊಬಾರ್ದು. ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ನೀವು, ನಾನು ಎಲ್ಲನೂ ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ನಾವೇ ಈ ಥರ ಟೇಸ್ಟಿಯಾಗಿ ಮನೇಲಿ ಮಾಡಿಕೊಂಡು ತಿನ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. Bye.